ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದ ಜಗದ್ಗುರು ಶ್ರೀ ಅಲ್ಲಮಪ್ರಭು ಸಿದ್ಧ ಸಂಸ್ಥಾನ ಮಠದ ಪೀಠಾಧಿಪತಿ ಶ್ರೀ ಸಿದ್ಧಪ್ರಭು ಮಹಾಸ್ವಾಮೀಜಿಯವರ ಪುಣ್ಯತಿಥಿ ಜರುಗಿದ ಜರುಗಿಸಲಾಗಿದ್ದು, ಪೂಜ್ಯರ ಸಮಾಧಿಗೆ ಪೂಜೆ, ಅಭಿಷೇಕ, ಪುಷ್ಪಾರ್ಚನೆ ಮಾಡುವ ಮೂಲಕ ಪೂಜ್ಯರನ್ನು ಆರಾಧಿಸಲಾಗಿದೆ. ಮಧ್ಯಾಹ್ನ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಚಿಕ್ಕೋಡಿಯ ಸಂಪಾದನಾ ಮಹಾಸ್ವಾಮಿಗಳು ಮಾತನಾಡಿದ್ದು, ಎಲ್ಲ ಗ್ರಾಮಸ್ಥರು ನಿತ್ಯ ಮಠಕ್ಕೆ ಬಂದು ದರ್ಶನ ಪಡೆಯಬೇಕು, ಸನ್ಮಾರ್ಗದಿಂದ ನಡೆಯಬೇಕು ಮತ್ತು ಅಲ್ಲಮಪ್ರಭು, ಬಸವಣ್ಣ, ಅಕ್ಕ ಮಹಾದೇವಿಯವರಂತಹ ಶರಣರ ಪುರಾಣ ಆಲಿಸಿ ಜೀವನ ಪಾವನಗೊಳಿಸಬೇಕೆಂದು ಆಶೀರ್ವಚನ ನೀಡಿದ್ದಾರೆ. ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿದ್ದು, ಸಿದ್ಧಪ್ರಭು ಸ್ವಾಮೀಜಿಗಳು ಕಾಯಕ ಮತ್ತು ದಾಸೋಹದಲ್ಲಿ ಕ್ರಾಂತಿಯನ್ನೇ ಮಾಡಿದ್ದಾರೆ. ಕೃಷಿಯಲ್ಲಿ ಅಪಾರ ಸಾಧನೆ ಮಾಡಿದವರು. ಚಿಂಚಣಿ ಗ್ರಾಮದಲ್ಲಿ ಬಡವರ, ಅಸಹಾಯಕರ ಪರ ಮಾಡಿರುವ ಅವರ ಕಾರ್ಯಗಳು ಒಂದೆರಡಲ್ಲ, ಸಾವಿರಾರು ಕುಟುಂಬಗಳ ವಿದ್ಯಾರ್ಥಿಗಳ ಏಳಿಗೆಗಾಗಿ ಶ್ರಮಿಸಿರುವ ಸ್ವಾಮೀಜಿಗಳು ಲಿಂಗೈಕ್ಯರಾದರೂ ಪ್ರತಿಯೊಬ್ಬ ಭಕ್ತನ ಮನದಲ್ಲಿ ಮನೆ ಮಾಡಿಕೊಂಡಿದ್ದಾರೆ. ಅವರ ಕೃಪಾಶೀರ್ವಾದ ಎಲ್ಲರ ಮೇಲೆ ಸದಾಕಾಲವಿರಲಿ ಎಂದು ಬೇಡಿಕೊಂಡಿದ್ದು, ಈ ಸಂದರ್ಭದಲ್ಲಿ ಅನಿಲ್ ಗೌಡ ಪಾಟೀಲ್, ಬಸವರಾಜ್ ಪಾಟೀಲ್, ಸುರೇಶ್ ಚೌಗಲ, ಶಿವಾನಂದ ಚೌಗಲ ಸೇರಿದಂತೆ ಅನೇಕರು ಕೂಡ ಉಪಸ್ಥಿತರಿದ್ದರು.
ಓಂ ದುರ್ದೃಶ್ಯಾಯ ನಮಃ. ಓಂ ಶಿವಾಯ ನಮಃ. ಓಂ ಗಿರೀಶಾಯ ನಮಃ. ಓಂ ಶಿವಾಯ ನಮಃ. ಓಂ ಅನಗಾಯ ನಮಃ. ಓಂ ಶಿವಾಯ ನಮಃ. ಭುಜಂಗಭೂಷಣಾಯ ನಮಃ. ಓಂ ಶಿವಾಯ ನಮಃ. ವರ್ಗಾಯ ನಮಃ. ಓಂ ಶಿವಾಯ ನಮಃ. ಗಿರಿಧನ್ವನೇ ನಮಃ. ಓಂ ಶಿವಾಯ ನಮಃ. ಗಿರಿಪ್ರಿಯಾಯ ನಮಃ. ಓಂ ಶಿವಾಯ ನಮಃ. ಕೃತ್ತಿವಾಸಸೇ ನಮಃ. ಓಂ ಶಿವಾಯ ನಮಃ. ಪುರಾರಾತೆ ನಮಃ. ಓಂ ಶಿವಾಯ ನಮಃ. ಓಂ ಭಗವತೆ ನಮಃ. ಓಂ ಶಿವಾಯ ನಮಃ. ಪ್ರಮತಾಧಿಪಾಯ ನಮಃ. ಓಂ ಶಿವಾಯ ನಮಃ. ಮೃತ್ಯುಂಜಯಾಯ ನಮಃ. ಓಂ ಶಿವಾಯ ನಮಃ. ಸೂಕ್ಷ್ಮತನವೇ ನಮಃ. ಓಂ ಶಿವಾಯ ನಮಃ. ಓಂ ಜಗದ್ರೂಪಿಣೇ ನಮಃ. ಓಂ ಶಿವಾಯ ನಮಃ. ಓಂ ಜಗದ್ಗುರುವೇ ನಮಃ. ಓಂ ಶಿವಾಯ ನಮಃ. ವ್ಯೋಮಕೇಶಾಯ ನಮಃ. ಓಂ ಶಿವಾಯ ನಮಃ. ಮಹಾಸೇನ ಜನಕಾಯ ನಮಃ. ಓಂ ಶಿವಾಯ ನಮಃ. ಚಾರು ವಿಕ್ರಮಾಯ ನಮಃ. ಓಂ ಶಿವಾಯ ನಮಃ. ಬುದ್ಧಾಯ ನಮಃ. ಓಂ ಶಿವಾಯ ನಮಃ. ಸ್ಥಾನವೇ ನಮಃ. ಓಂ ಶಿವಾಯ ನಮಃ. ಅಹಿರ್ಬುದ್ಧ್ಯಾಯ ನಮಃ. ಓಂ ಶಿವಾಯ ನಮಃ. ದಿಗಂಬರಾಯ ನಮಃ. ಓಂ ಶಿವಾಯ ನಮಃ. ಓಂ ಅಷ್ಟಮೂರ್ತೆ ನಮಃ. ಓಂ ಶಿವಾಯ ನಮಃ. ಅನೇಕಾತ್ಮನೇ ನಮಃ. ಓಂ ಶಿವಾಯ ನಮಃ. ಸಾತ್ವಿಕಾಯ ನಮಃ. ಓಂ ಶಿವಾಯ ನಮಃ. ಶುದ್ಧ ವಿಗ್ರಹಾಯ ನಮಃ. ಓಂ ಶಿವಾಯ ನಮಃ. ಶಾಶ್ವತಾಯ ನಮಃ.
Bureau report Raju Munde, Bharata Vaibhava news, Chikkodi.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.